ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಚಾಪ್ಟರ್ ಹೆಸರು ದೇಹದ ಮಾತು ಕೇಳಿ ಮತ್ತು ಹೆಚ್ಚು ಆಲೋಚಿಸುವುದನ್ನು ನಿಲ್ಲಿಸಿ. ತುಂಬ ಓವರ್ ಥಿಂಕ್ ಮಾಡೋದನ್ನು ಸ್ಟಾಪ್ ಮಾಡಿ, ದೇಹದ ಮಾತು ಕೇಳಿ ಅಂತ. ಸೊ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಬಾಡಿ ನಮ್ಮ ಜೊತೆ ಮಾತಾಡುತ್ತೆ, ಕೇಳಿಸ್ಕೊಳ್ಳಿ ಅಂತ. ಸೊ ಆ ಒಂದು ಕಾನ್ಸೆಪ್ಟ್ ಇದೆ ಇದರಲ್ಲಿ. ನೀವು ಅತಿಯಾಗಿ ಯೋಚಿಸ್ತಾ ಇದ್ದೀರಾ ಅಥವಾ ಆಳವಾಗಿ ಯೋಚಿಸ್ತಾ ಇದ್ದೀರಾ ಎಂಬುದು ನಿಮಗೆ ಹೇಗೆ ತಿಳಿಯುತ್ತೆ? ಹೇಗೆ ನಾವು ಹಾಂ ಮೇಡಮ್ ನಾನು ಓವರ್ ಥಿಂಕಿಂಗು, ನಾನು ತುಂಬ ಓವರಾಗಿ ಥಿಂಕ್ ಮಾಡ್ತೀನಿ ಅಂತ ಸಮ್ಟೈಮ್ಸ್ ನಮಗೆ ಗೊತ್ತೇ ಆಗಲ್ಲ. ಆದರೆ ಹೇಗೆ ಗೊತ್ತು ಮಾಡ್ಕೊಬೇಕು ಅಂತ ಅಂದರೆ, ಅದನ್ನು ನಿಮ್ಮ ದೇಹ ಹಾಗೂ ಮನಸ್ಸು ನಿಮಗೆ ತಿಳಿಸ್ತಾ ಇರುತ್ತೆ. ನಿಮ್ಮ ಬಾಡಿ ಕೂಡ ನಿಮ್ಗೆ ಹೇಳ್ತಾ ಇರುತ್ತೆ, ನೀನು ಓವರಾಗಿ ಥಿಂಕ್ ಮಾಡ್ತಾ ಇದೆಯಾ ಅಂತ. ನೀವು ಅತಿಯಾಗಿ ಯೋಚಿಸ್ತಾ ಇದ್ರೆ ನೀವು ವಿಷಕಾರಿ ಒತ್ತಡಕ್ಕೆ ಒಳಗಾಗಿದ್ದೀರಾ ಅಂತ ಅರ್ಥ. ಟಾಕ್ಸಿನ್ಸ್ ನಮ್ಮೊಳಗಡೆ ಜಾಸ್ತಿ ಆಗ್ತಾ ಇರುತ್ತೆ. ಸೊ ನೀವು ನಿಮ್ಮದೇ ದೇಹ ಅದಕ್ಕೆ ಸ್ಪಂದಿಸುತ್ತಿರುತ್ತದೆ. ಹೇಗೆಂದರೆ ಅದರಿಂದ ನೀವು ಅನಾರೋಗ್ಯಕ್ಕೆ ಈಡಾಗುತ್ತೀರಾ. ನಿಮ್ಮ ಭಾವನೆಗಳನ್ನು ವಿಶ್ಲೇಷಿಸುವುದು ಬಹಳ ಮುಖ್ಯವಾಗುತ್ತೆ. ಏಕೆಂದರೆ ಆ ಮೂಲಕ ನಿಮ್ಮ ಅತಿಯಾದ ಆಲೋಚನೆಗೆ ಕಾರಣ ಹುಡುಕಿ ನೀವು ಆ ಕಾರಣವನ್ನು ನಿಭಾಯಿಸಲು ಸಾಧ್ಯವಾಗಿಸಬಹುದು. ಯಾವುದೋ ವಿಷಯಕ್ಕೆ ನೀವೇಕೆ ಒತ್ತಡಕ್ಕೊಳಗಾಗಿದ್ದೀರಿ, ನಿಮ್ಮ ಈ ಪರಿಸ್ಥಿತಿಯನ್ನು ಹೇಗೆ ಬದಲಾಯಿಸಬಹುದು ಮತ್ತು ಮನಸ್ಥಿತಿಯನ್ನು ಹೇಗೆ ನಿಭಾಯಿಸುವುದು ಅಂತ ಕೂಲಂಕುಷವಾಗಿ ಕೂತ್ಕೊಂಡು ಗಮನಿಸಿ. ಅತಿಯಾದ ಆಲೋಚನೆಯನ್ನು ಆಳವಾದ ಆಲೋಚನೆಯನ್ನಾಗಿ ಬದಲಾಯಿಸಿ. ಓಕೆ, ಅಂದರೆ ಅತಿಯಾಗಿ ಯೋಚನೆ ಮಾಡೋದ್ರ ಬದಲು ಡೀಪಾಗಿ ಯೋಚನೆ ಮಾಡಿ ಅದನ್ನು ಕ್ಲೆನ್ಸ್ ಮಾಡೋದ್ರ ಕಡೆಗೆ ಫೋಕಸ್ ಮಾಡಿ ಅಂತ. ಹೇಗೆ ನಮ್ಮ ಬಾಡಿ ರೆಸ್ಪಾನ್ಸ್ ಮಾಡುತ್ತೆ, ನಮ್ಮ ಹೆಲ್ತ್ ಸೆಷನ್ ನಡೀತಾ ಇರೋದ್ರಿಂದ, ಆಲ್ರೆಡಿ ಪ್ರೊಸೆಸಲ್ಲಿ ಇರೋದ್ರಿಂದ ನಾನು ಇದನ್ನು ಕ್ಲಾಸಲ್ಲಿ ಹೇಳ್ತಾ ಇದ್ದೆ, ಎಲ್ರಿಗೂ ನೆನಪಿರ್ಬೋದು. ಅಂದರೆ ಫಾರ್ ಎಕ್ಸಾಂಪಲ್ ನಾನು ಓಕೆ ಜಸ್ಟ್ ಓಕೆ ನಾನು ನಂದು ಹೇಳ್ತೇನೆ, ನೀವು ಅಬ್ಸರ್ವ್ ಮಾಡಿ ನಿಮ್ಮ ಆರೋಗ್ಯದ ಸಮಸ್ಯೆಗಳು. ಓಕೆ, ಸಾಲ ಜಾಸ್ತಿ ಇದೆ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಫೈನಾನ್ಷಿಯಲ್ ಸ್ಟ್ರೆಸ್ ಇದೆ, ಡೆಫಿನೆಟ್ಲಿ ಯಾವುದಾದ್ರೂ ಒಂದು ಹೆಲ್ತ್ ಇಶ್ಯೂ ಇರುತ್ತೆ. ಓಕೆ, ನೀವು ಅಂದ್ಕೊಂಡಿದ್ದು ಯಾವುದೋ ಒಂದು, ನಿಮ್ಮ ಮಕ್ಕಳು ಓದ್ತಾ ಇರಲ್ಲ ಅಂದ್ಕೊಳ್ಳಿ, ನೀವು ಯಾವುದೋ ಹೆಲ್ತ್ ಇಶ್ಯೂ ಅಲ್ಲಿ ಇರ್ತೀರ ಆ್ಯಂಡ್ ಕೆಲಸ ಸಿಕ್ಕಿಲ್ಲ ಅಂದ್ಕೊಳ್ಳಿ, ನಿಮ್ಗೆ ಯಾವುದೋ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗಿರುತ್ತೆ, ಮೈಕೈ ನೋವು, ಟಯರ್ಡ್ನೆಸ್ಸು, ಸುಸ್ತಾಗೋದು, ಮೂಳೆಗಳ ಪೇನ್ ಬರೋದು, ಆ್ಯಸಿಡಿಟಿ ಪ್ರಾಬ್ಲಮ್, ಹೊಟ್ಟೆ ಉರಿ ಬರೋದು, ಗ್ಯಾಸ್ಟ್ರಿಕ್, ಇವೆಲ್ಲ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾ ಇರ್ತೀರ. ಆಮೇಲೆ ಏನಂತಾರೆ, ಮೋಷನ್ಗೆ ಹೋಗೋ ಪ್ರಾಬ್ಲಮ್ ಆಗಿರ್ಬೋದು, ಇವೆಲ್ಲವೂ ಫೇಸ್ ಮಾಡ್ತಾ ಇರ್ತೀರ. ಅದಕ್ಕೆ ಸಾರಿ ಕ್ಷಮಿಸದಿದ್ದಾರೆ ಅಂತ RJ Rajesh ಅವರ ಪಾಡ್ಕಾಸ್ಟಲ್ಲಿ ಯಾವ್ಯಾವ ಫೀಲಿಂಗ್ಸಿಂದ ಯಾವ್ಯಾವ ಕಾಯಿಲೆ ಬರುತ್ತೆ ಅನ್ನೋದನ್ನು ನಾನೊಂದು ವಿಡಿಯೋ ಇದೆ, ಪಾಡ್ಕಾಸ್ಟ್ ಇದೆ, ಅದನ್ನು ಒಂದ್ಸಲ ವಾಚ್ ಮಾಡಿ, ಯಾರು ನೋಡಿಲ್ಲ ಅವರು. ಸೊ ಏನಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಬಾಡಿ ತುಂಬ ಯೋಚನೆ ಮಾಡಿದಷ್ಟು ಕೂಡ ನೆಗೆಟಿವ್ ಯೋಚನೆ ಮಾಡಿದಾಗ ನೆಗೆಟಿವ್ ಕೆಮಿಕಲ್ ರಿಲೀಸ್ ಆಗುತ್ತೆ, ಪಾಸಿಟಿವ್ ಯೋಚನೆ ಮಾಡಿದಾಗ ಪಾಸಿಟಿವ್ ಕೆಮಿಕಲ್ ರಿಲೀಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಅದನ್ನು ಹಾರ್ಮೋನಲ್ಲಿ ಹೇಳೋದಾದರೆ ನಮ್ಮಲ್ಲಿ ಲೈಕ್ ಡೊಪಾಮಿನ್ ಆರ್ ಹಾರ್ಮೋನ್ಸ್ ಆಗಿರ್ಬೋದು, ಈಸ್ಟ್ರೋಜನ್ ಹಾರ್ಮೋನ್ ಆಗಿರ್ಬೋದು, ನೆಗೆಟಿವ್ಸ್ ಜಾಸ್ತಿ ಇದ್ದಾಗ ಈಸ್ಟ್ರೋಜನ್ ಹಾರ್ಮೋನ್ ಜಾಸ್ತಿ ರಿಲೀಸ್ ಆಗುತ್ತೆ. ಆ್ಯಂಡ್ ಪಾಸಿಟಿವ್ ಜಾಸ್ತಿ ಯೋಚನೆ ಮಾಡಿದಾಗ ಡೊಪಮೈನ್ ಹ್ಯಾಪಿ ಹಾರ್ಮೋನ್ ರಿಲೀಸ್ ಆಗುತ್ತೆ. Sad hormones and happy hormones, negative hormones and positive hormones, negative chemical and positive chemical, ಇವೆಲ್ಲವೂ ನಮ್ಮ ದೇಹದಲ್ಲಿ ನಡೀತಾ ಇರುತ್ತೆ. ಯಾವುದ್ರ ಮೂಲಕ ನಡೀತಾ ಇರುತ್ತೆ? ನಮ್ಮ ಯೋಚನೆಗಳ ಮೂಲಕ ನಡೀತಾ ಇರುತ್ತೆ. ನೀವು ಜಸ್ಟ್ ಥಿಂಕ್ ಮಾಡಿ, ಮಕ್ಕಳುಗಳು ಹುಷಾರು ತಪ್ತಾ ಇದ್ದಾರೆ ಅಂದರೆ ಅವರ ಭಾವನೆನ ಅಬ್ಸರ್ವ್ ಮಾಡಿ. ಊಟದಿಂದ, ವೆದರಿಂದ ಒಂದು 10-10% ಆರೋಗ್ಯ ಇದೆ. ಇನ್ನು 90%, 80% ಆರೋಗ್ಯ ಇರೋದು ನಮ್ಮ ಆಲೋಚನೆಗಳಿಂದ. ಸೊ ನೀವು ಯಾವುದೋ ಒಂದು ಫಂಕ್ಷನ್ಗೆ ಹೋಗಿರ್ತೀರ ಅಂದ್ಕೊಳ್ಳಿ, ಅಥವಾ ಯಾವುದಾದ್ರೂ ಒಂದು, ನನಗೆ ರೀಸೆಂಟಾಗಿ ಒಂದು ಪಾರ್ಟಿ ಹೋಗಿದ್ದೆ ನಾನು. ಪಾರ್ಟಿ ಇನ್ the sense ಎಲ್ಲರೂ ಒಂದು ಶೇರ್ ಮಾಡಿ ಹೋಗಿದ್ವಿ. ಸೊ ಅದ್ರದ್ದು ಕಾಸ್ಟ್ ಬಂದು 1200 ರುಪೀಸ್ ಒಬ್ಬರಿಗೆ, ಆಯಿತಾ. ಫುಡ್ಗೆ 1200 ರುಪೀಸ್, ಫುಲ್ ಎಲ್ಲ ಥರದ ಫುಡ್ ಇರುತ್ತೆ. ನಾನು ಹಾರ್ಡ್ಲಿ ಒಂದು ಸ್ವಲ್ಪ ಕಿಚಡಿ ತಿಂದೆ, ಆಮೇಲೆ ಒಂದು ಜ್ಯೂಸ್ ಕುಡಿದೆ, ಓಕೆ, ಇಷ್ಟೇ. ಅದಾದಮೇಲೆ ಸುಮ್ಮನೆ ಲೈಟಾಗಿ ಒಂಚೂರು ತೊಗೊಂಡು ಅಷ್ಟೇ ಸ್ಟಾಪ್ ಮಾಡಿಬಿಟ್ಟೆ, ಕ್ಲೋಸ್ ಮಾಡಿಬಿಟ್ಟೆ. ತಕ್ಷಣ ನನ್ನ ಪಕ್ಕದಲ್ಲಿ ಕೂತಿದ್ದು, 1200 ರೂಪಾಯಿ ಕೊಟ್ಟು ಬಂದಿದ್ಯಾ ನೀನು, ಕಿಚಡಿ ತಿಂದ್ಬಿಟ್ಟು ಕುತ್ಕೋತಾ ಇದೆಯಲ್ಲ, ಅಟ್ಲೀಸ್ಟ್ 1200 ರುಪೀಸಿಗೆ ವ್ಯಾಲ್ಯೂ ಕೊಡು, ತಿನ್ನು ಅಂತ. ಅಯ್ಯೋ, 1200 ರೂಪಾಯಿ ಕೊಟ್ಟಿದ್ದೀನಿ ಅಂದ್ಬಿಟ್ಟು ನಾನು ಎಲ್ಲನೂ ತಿನ್ನೋಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಏನಂದರೆ, ನಿಮಗೆ ನಾನು ಮುಂಚೆನೇ ಹೇಳ್ದೆ, ನನ್ನ ದುಡ್ಡು ನೀವು ವೇಸ್ಟ್ ಮಾಡ್ತಾ ಇದ್ದೀರಾ, because ನಾನು ಎಲ್ಲ ತಿನ್ನಲ್ಲ. ನೀವೆಲ್ಲರೂ ಶೇರ್ ಮಾಡ್ಕೋತೀರಾ ಅಂದರೆ ನಾನು ಬರ್ತೀನಿ ಅಂತ. ಸೊ that ನಾನೆಲ್ಲ ತೊಗೊಂಡು ಲೈಕ್ ಎಲ್ಲರೂ ಎಕ್ಸ್ಟ್ರಾ ಎಕ್ಸ್ಟ್ರಾ ತಿನ್ರಪ್ಪ, ನಾನು ಇಷ್ಟೇ ತಿನ್ನೋಕ್ಕಾಗತ್ತೆ ನನ್ನ ಕೈಲಿ. ಇದು ಒಂದು. ಓಕೆ, ಅಂದರೆ ನಾವು ಎಲ್ಲೇ ಹೋಗಿರಲಿ, ಎಲ್ಲೇ ಇರಲಿ, ನಮ್ಮ ಟಂಗ್ ಮೇಲೆ ನಮಗೆ ಕಾನ್ಸಂಟ್ರೇಷನ್ ಇರಬೇಕು, ಹಾಗೆ ನಮ್ಮ ಹೊಟ್ಟೆ ಮೇಲೆ ನಮಗೆ ಗಮನ ಇರಬೇಕು. ಇದನ್ನು ನಾನು ನನ್ನ ಮಗನಿಗೂ ಹೇಳ್ತಾ ಇರ್ತೀನಿ, ಹೊಟ್ಟೆ ಸಾಕು ಅನ್ಸಿದ್ರೆ ಸ್ಟಾಪ್ ಮಾಡು, ಹೊಟ್ಟೆ ಸಾಕು ಅನ್ನಿಸ್ತಾ ಇದೆಯಾ ಅಬ್ಸರ್ವ್ ಮಾಡು ಅಂತ ಹೇಳ್ತೀನಿ. ಹೊಟ್ಟೆ ಸಾಕು ಅನ್ನಿಸ್ತಾ ಇದ್ರೆ ನಿಮಗೆ ಒಂಥರ ಸಾಕು ಅಂತ ಅನ್ನಿಸ್ತಾ ಇರುತ್ತೆ, ಸ್ಟಾಪ್ ಮಾಡಿಬಿಡು ಅಂತ ಹೇಳ್ತೀನಿ.
ಎಂಥ ದೊಡ್ಡ ಫಂಕ್ಷನ್ಗೆ ಹೋಗಲಿ, ಅಲ್ಲಿ ಎಂಥದ್ದೇ ಚೆನ್ನಾಗಿರೋದಿಟ್ಟಿರಲಿ, ಸ್ಟಾಪ್ ಮೀನ್ಸ್ ಸ್ಟಾಪ್. Because ನಾಳೆನೂ ಬದುಕಿರ್ತೀನಿ, ತಿನ್ನೋಣ, ತಿನ್ನಬೇಕು ಅಂತಿದ್ರೆ ಬದುಕಿರ್ತೀನಿ, ಬದುಕಿದ್ರೆ ತಿಂತೀನಿ ಅಲ್ವಾ? ಸೊ ಇವತ್ತೇ ಕೊನೆ ನನ್ನ ದಿನ ಅನ್ನೋ ಥರ ಯಾಕೆ ನಾನು ಅಷ್ಟೊಂದು ಫುಡ್ ತಿನ್ನಬೇಕು? ಇವತ್ತೇ ನಾನು ಇವತ್ತು ಬಿಟ್ಟರೆ ನನಗೆ ಮತ್ತೆ ಸಿಗೋದೇ ಇಲ್ಲ ಇದು ಅಂದ್ಕೊಂಡು ಯಾಕೆ ತಿನ್ನಬೇಕು ಅಲ್ವಾ? ಇದು ತುಂಬ ಇಂಪಾರ್ಟೆಂಟ್. ಕ್ರೇವಿಂಗ್ನ ಕಂಟ್ರೋಲ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು ಒಂದು. ಎರಡನೇದು, ನಾನು ಯಾವ ಥಾಟಲ್ಲಿದ್ದೀನಿ, ತುಂಬ ಖುಷಿ ಆಗ್ಬಿಟ್ಟು ಹೆವಿ ತಿನ್ಬಿಡೋದು, ತುಂಬ ಬೇಜಾರಾಗ್ಬಿಟ್ಟು ಹೆವಿ ತಿನ್ಬಿಡೋದು, ಯಾಕೋ ಮನ್ಸಿಗೆ ಬೇಜಾರಾಗ್ತಿದೆ ನಡಿ ಎಲ್ಲಾದರೂ ಹೋಗಿ ಬರೋಣ, ಏನಾದ್ರು ತಿನ್ಕೊಂಬರೋಣ ಅನ್ನೋದು. ಸೊ ಇದು ಅಭ್ಯಾಸ ಆಗಿಬಿಟ್ರೆ ಮೂಡಿಗಳಾಗ್ಬಿಡ್ತೀವಿ ನಾವು. ಅಂದರೆ ಒಂದ್ಸಲ ಒಂಥರ ಇರ್ತೀವಿ, ಒಂದ್ಸಲ ಒಂಥರ ಇರ್ತೀವಿ. ಅದೆಲ್ಲ ನಮ್ಮ ಮನಸ್ಥಿತಿ. ನಾವು ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ವಿ ಅಲ್ವಾ, ಯಾವುದ್ರ ಬಗ್ಗೆ? ಆನಂದಮಯ ಕೋಶ. ಇದು ಅನ್ನಮಯ ಕೋಶ ಆ್ಯಂಡ್ ಆನಂದಮಯ ಕೋಶ ಎರಡೂ ಕೂಡ ಮ್ಯಾಟ್ರ್ ಆಗುತ್ತೆ. ಹಾಗಾಗಿ ನಮ್ಮ ದೇಹ ನಮಗೆ ಮೆಸೇಜ್ ಕೊಡ್ತಾ ಇರುತ್ತೆ. ಹಾಗೆ ನೀವು ಅಬ್ಸರ್ವ್ ಮಾಡಿ, ಹಸ್ಬೆಂಡು ನಮ್ಮನ್ನು ಸರಿಯಾಗಿ ಗಮನಿಸಲಿಲ್ಲ ಅಂದಾಗ ನಮಗೆ ಹೊಟ್ಟೆ ನೋವು ಬರೋದು, ಬ್ಯಾಕ್ ಪೇನ್ ಬರೋದು ಆಗ್ತಾ ಇರುತ್ತೆ. ಅಪ್ಪ ಅಮ್ಮ ನಮ್ಮನ್ನು ಗಮನಿಸಲಿಲ್ಲ ಅಂತ ಅಂದರೆ ಮಕ್ಕಳಲ್ಲಿ ಅವಾಗವಾಗ ಜ್ವರ ಬರ್ತಾ ಇರುತ್ತೆ. ಇವೆಲ್ಲ ಕೂಡ ನಮ್ಮದೇ ಆದಂತಹ ಸಬ್ಕಾನ್ಷಿಯಸ್ನ ಆಟಗಳು. ನಾನು ಅದಕ್ಕೆ ಹೇಳ್ತೀನಿ, ಡ್ರಾಮಾ ಮಾಡಬೇಡಿ. ನಿಮ್ಮ ದೇಹ ನಿಮಗಿಂತ ಸಖತ್ತಾಗಿ ಡ್ರಾಮಾ ಮಾಡುತ್ತೆ. ನೀವೇನು ಥಾಟ್ ಹಾಕ್ತೀರಾ ಅದಕ್ಕಿಂತ 10 ಪಟ್ಟು ನಮ್ಮ ದೇಹ ನಮಗೆ ಡ್ರಾಮಾ ಮಾಡುತ್ತೆ, ಸಖತ್ತಾಗಿ ಸ್ಪಂದಿಸುತ್ತೆ, ಅದು ಫಾಸ್ಟಾಗಿ ಅಪ್ಲೈ ಮಾಡುತ್ತೆ, ತುಂಬ ಬೇಗ ಕಲಿಯುತ್ತೆ ನಮ್ಮ ಬಾಡಿ. ಹಾಗಾಗಿ ನಾವು ಓವರಾಗಿ ಥಿಂಕ್ ಮಾಡ್ತಾ ಇದ್ರೆ, ನೆಗೆಟಿವ್ ಥಿಂಕ್ ಮಾಡ್ತಾ ಇದ್ರೆ, ಇನ್ನೊಬ್ಬರಿಂದ ನಾವು ಅಟೆನ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ, ಇವೆಲ್ಲವೂ ಒಂದು ನಮ್ಮ ಬಾಡಿಯಲ್ಲಿ ಕಾಯಿಲೆಗಳಾಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ನಿಮ್ಮ ದೇಹ ಏನು ಹೇಳುತ್ತೆ ಅದನ್ನು ಕೇಳಿಸ್ಕೊಳ್ಳಿ. ನಿಮ್ಮ ಆಲೋಚನೆಗಳ ಮೇಲೆ ಗಮನ ಇರಲಿ. ಆಳವಾಗಿ ಯೋಚನೆ ಮಾಡಿ ಅದನ್ನು ತೆಗೆದಾಕೋದ್ರ ಕಡೆಗೆ, ಬದಲಾಯಿಸೋದ್ರ ಕಡೆಗೆ ಗಮನ ಕೊಡಿ ಹೊರ್ತು ಯೋಚನೆ ಮಾಡ್ತಾ ಸೊಲ್ಯೂಷನ್ನೇ ಇಲ್ಲದೆ ಬರೀ ಯೋಚನೆಗೆ ಕೂತ್ಕೊಂಡ್ರೆ ಏನೂ ಯೂಸ್ ಇಲ್ಲ. ಸೊ ಭಗವಂತ ಕೊಟ್ಟಿರೋ ಈ ದೇಹ ದೇಗುಲ, ಅದನ್ನು ಚೆನ್ನಾಗಿಟ್ಕೊಳ್ಳೋಣ. ಆ ದೇಹ ನಮ್ಮ ಜೊತೆ ಚೆನ್ನಾಗಿದ್ದರೆ ನಮ್ಮ ಆತ್ಮದ ಉದ್ದೇಶನ ಪೂರ್ತಿ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಹಾಗೆ ದೇಹ ಮಾತಾಡುತ್ತೆ, ಕೇಳಿಸ್ಕೊಳ್ಳಿ. ಎಷ್ಟು ಜನಕ್ಕೆ ದೇಹ ಮಾತಾಡೋದು ಕೇಳಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದೀರಾ? ಅದರಿಂದ ಯಾವ್ಯಾವ ಹೆಲ್ತ್ ಇಶ್ಯೂಸ್ಗಳನ್ನು ನೀವು ಸಾರ್ಟ್ ಔಟ್ ಮಾಡ್ಕೊಂಡಿದ್ದೀರಾ? ನಮ್ಮ ಕ್ಲಾಸಲ್ಲಿರೋರು ಆಲ್ಮೋಸ್ಟ್ ಮಾಡಿರ್ತಾರೆ ಇದನ್ನು. ನೀವೆಲ್ಲರೂ ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಬೇರೆಯವ್ರಿಗೂ ಹೆಲ್ಪ್ ಆಗ್ಬೋದು. Thank you.